ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಸ್ನೇಹಿತರೆ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಹನ್ನೆರಡನೇ ಕಂತು ಯಾವಾಗ ಬರುತ್ತೆ, ಅದರ ಜೊತೆಗೆ ಬಹುಮಾನ ಸಿಗ್ತಾ ಇದೆ ಎಲ್ಲ ಮಹಿಳೆಯರಿಗೆ ಅಂತಲೇ ಹೇಳ್ಬೋದು. ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಆವಾಗ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಅದಕ್ಕೂ ಮುಂಚೆ ಎಲ್ಲ ಗೃಹಲಕ್ಷ್ಮಿಯರಿಗೆ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ಏನಕ್ಕಪ್ಪ ಅಂತಂದರೆ, Gruhalakshmi ಜಾರಿಗೆ ಬಂದು ಒಂದು ವರ್ಷ ಆಯಿತು ಸ್ನೇಹಿತರೆ. ಆಗಸ್ಟ್ ಮೂವತ್ತಕ್ಕೆ ಒಂದು ವರ್ಷ ಆಯಿತು. ಅದಕ್ಕೋಸ್ಕರ ಒಂದು ವರ್ಷ ಸತತವಾಗಿ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ ಅಂತಲೇ ಹೇಳ್ಬೋದು. ಅದ್ರ ಖುಷಿಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಬಹುಮಾನ ರೀತಿಯಲ್ಲಿ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೂ ಮುಂಚೆ ನಾವು ಏನು ಮಾಡಬೇಕು, ಮತ್ತು ಏನಾದರೂ ಅರ್ಜಿ ಹಾಕಬೇಕಾ ಬಹುಮಾನ ಸಿಗಬೇಕು ಅಂದರೆ? ಖಂಡಿತವಾಗ್ಲೂ ಇಲ್ಲ. ಏನು ಮಾಡಬೇಕಪ್ಪ ಅಂತಂದರೆ, insta I D insta I D ಇದ್ದರೆ, ಫೇಸ್ಬುಕ್ I D ಇದ್ದರೆ, ಒಂದು ವೇಳೆ ಯೂಟ್ಯೂಬ್ನಲ್ಲಿ ನೀವು ವರ್ಕ್ ಮಾಡ್ತಾಯಿದ್ದರೆ ಅದರಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಬೇಕು. ಏನಂತ ಅಪ್ಲೋಡ್ ಮಾಡಬೇಕು, ಏನಂತ ಹೇಳಬೇಕು ಅನ್ನೋದಾದರೆ, ನೀವೇನಾದರೂ ಹನ್ನೊಂದನೇ ಕಂತು ಪೂರ್ತಿಯಾಗಿ ತೊಗೊಂಡಿದ್ದೀರಲ್ವ, ಎಲ್ಲ ಮಹಿಳೆಯರು ತೊಗೊಂಡಿದ್ದೀರ ಆಲ್ಮೋಸ್ಟು. ಆ ಒಂದು ದುಡ್ಡನ್ನು ನೀವು ಏನಕ್ಕೆ ಯೂಸ್ ಮಾಡ್ಕೊಂಡಿದ್ದೀರಾ, ಮತ್ತು ಒಂದು ಮಕ್ಕಳ ಫೀಸ್ ಕಟ್ಟಿರ್ಬೋದು, ಇಲ್ಲಾಂದರೆ ಟೇಸ್ನರಿ ತೊಗೊಂಡಿರ್ಬೋದು, ಇಲ್ಲ ಬಟ್ಟೆ ಶಾಪ್ ಓಪನ್ ಮಾಡಿರ್ಬೋದು. ಒಟ್ಟಿನಲ್ಲಿ ನೀವು ಏನಕ್ಕೆ ಬಳಸ್ಕೊಂಡಿದ್ದೀರಾ, ಆ ಒಂದು ಬಳಸಿ ಯಾವುದಕ್ಕೆ ಬಳಸ್ಕೊಂಡಿದ್ದೀರಾ ಅಂತಂದ್ಬಿಟ್ಟು ವಿಡಿಯೋ ಮೂಲಕ ಇತ್ತು ಅಂದರೆ, ನಿಮ್ಮ ಲಕ್ ಇತ್ತು ಅಂದರೆ ಆವಾಗ ನಿಮಗೆ ಬಹುಮಾನ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲರೂ ಈ ಒಂದು ಕೆಲಸ ಮಾಡಿ, ನಿಮ್ಮ ಲಕ್ ಇತ್ತಂದರೆ ಸಿಕ್ಕೇ ಸಿಗುತ್ತೆ ಬಹುಮಾನ ಅಂತಲೇ ಹೇಳ್ಬೋದು. ಜೊತೆಗೆ ಹನ್ನೆರಡನೇ ಕಂತು ಯಾವಾಗ ಬರುತ್ತೆಪ್ಪ ಅನ್ನೋದಾದರೆ, ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಈಗ ಆಲ್ರೆಡಿ ಬಿಡುಗಡೆ ಆಗ್ತಾನೆ ಇದೆ ಸ್ನೇಹಿತರೆ. ಖಂಡಿತವಾಗ್ಲೂ ಹನ್ನೆರಡನೇ ಕಂತು ಬಂದೇ ಬರುತ್ತೆ. ನಾವು ರೀಲ್ಸನ್ನು ಯಾವಾಗ ಮಾಡಬೇಕು, ವಿಡಿಯೋ ಯಾವಾಗ ಅಪ್ಲೋಡ್ ಮಾಡಬೇಕು ಅನ್ನೋದಾದರೆ, ಮೊನ್ನೆನೇ ಅಂದರೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಒಂದನೇ ತಾರೀಕಿನಿಂದ, ಇದೇ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದೆ. ಒಂದು ತಿಂಗಳು ಆರಾಮಾಗಿರುತ್ತೆ. ನೀವು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿ. ಆವಾಗ ನನ್ನ ಒಂದು ಯಾ ಹೆಂಗೆ ವೈರಲ್ ಆಯಿತು ಅಂತ ಅವ್ರಿಗೆ ಹೆಂಗೆ ಗೊತ್ತಾಗ ಗೊತ್ತಾಗುತ್ತೆ ಅನ್ಕೋಬೋದು ನೀವು. ಖಂಡಿತವಾಗ್ಲೂ ಗೊತ್ತಾಗೇ ಆಗುತ್ತೆ ಸ್ನೇಹಿತರೆ. ನಿಮ್ಮ ಒಂದು ವಿಡಿಯೋ ವೈರಲ್ ಆಯಿತು ಅಂದರೆ ಎಲ್ಲರಿಗೂ ತಲುಪುತ್ತೆ ಅಂತಲೇ ಹೇಳ್ಬೋದು. ಆವಾಗ ನಿಮಗೆ ಬಹುಮಾನ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ, ಈ ಚಿಕ್ಕ ಒಂದು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಒಂದು ಚಾನಲ್ ಅಂತ ಹೇಳ್ತೀನಿ ಸ್ನೇಹಿತರೆ. Thank you for watching ಸ್ನೇಹಿತರೆ. ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದಾರಾ, thank you, thank you so much.